ಅಂದರೆ ನೀನು ಇಲ್ಲಿಂದ ಹೋಗೋಕೆ ಅವೆಲ್ಲ ಚಾರ್ಜ್ ಅವೆಲ್ಲ ಹೆಂಗೆ ಮಾಡ್ತೀಯಾ?
ಸರ್ ಎಲ್ಲ ಐತೆ ಸರ್, ನಮ್ಮದೇ ಪ್ರತಿಯೊಂದು ಊಟದ್ದು ನಾಷ್ಟದೆಲ್ಲ ಪ್ರತಿಯೊಂದು ನಮ್ಮದೇ ಖರ್ಚು ಬೀಳ್ತದೆ. ಟ್ರಾನ್ಸ್ಫರ್ ಎಲ್ಲ ಕಲ್ಲು ನಾವೇ ತಂದು ಹಾಕ್ಕೊಡ್ತೀವಿ, ತಂತಿ ನಾವೇ ತಂದು ಹಾಕ್ಕೊಡ್ತೀವಿ ಸರ್.
ಸರಿ ಸರಿ, ಇದಕ್ಕೆಲ್ಲ ಮತ್ತು ಬಿಲ್ಲು ಇದೆಲ್ಲ ಪ್ರೊಜೆಕ್ಟ್ ಮಾಡ್ತೀಯಾ?
ಸರ್ ಬಿಲ್ಲೆಲ್ಲ ಕೊಡ್ತೀವಿ ಸರ್, ಟಾಟಾದು ಎಲ್ಲ.
ಒಳ್ಳೆ ಕೆಲಸ ಮಾಡಿದ್ದಾನೆ ಸರ್. ಈಗ ನಾನು ನೋಡಿದೆ ಒಂದು ಕಂಬನೂ ಅಳ್ಳಾಡೋದಿಲ್ಲ, ಮತ್ತು ತಂತಿನೂ ಕರೆಕ್ಟಾಗಿ ಟೈಟ್ ಹೊಡೆದಿದ್ದಾರೆ. ನಾನು ಕಂಬ ಅಳ್ಳಾಡಿಸಿ ನೋಡಿದೆ ಮಾತ್ರ ಎಲ್ಲ ಬಿಗಿಯಾಗಿದೆ ಕಂಬ ಎಲ್ಲ.
ಅಡ್ವಾನ್ಸು ಕೇಳಿಲ್ಲ, ಏನು ಕೇಳಿಲ್ಲ. ಫ್ಲಾಟ್ ಹತ್ರ ಹೋಗಿ ಅಳತೆ ಹಾಕಿ ಅವ್ರದ್ದು ಎಷ್ಟೈತೆ ಜಮೀನು ಅಂತ ಅಳತೆ ಹಾಕ್ಬಿಟ್ಟೆ ಸರ್ ಅಡ್ವಾನ್ಸ್ ಕೇಳ್ಕೊ ಬಂದಿದ್ದು. ಅವ್ರು ರೈಟ್ ಒಪ್ಪಿಗೆ ಹಾಕಾದ್ಮೇಲೆ ರೈಟ್ ಒಪ್ಪಿಗೆ ಅಂತ ಕೇಳಾದ್ಮೇಲೆ ಅವ್ರು ಅಡ್ವಾನ್ಸ್ ಕೊಟ್ಟಿದ್ದು ಸರ್. ಏಳು ಅಡಿ ಕಂಬ ಬರ್ತದೆ, ಒಳಗಡೆ ಎರಡು ಅಡಿ ಹೋಗ್ತದೆ, ಮೇಲ್ಗಡೆ ಐದು ಅಡಿ ಉಳ್ಕೊತದೆ ಸರ್. ಅದಕ್ಕೆ ಆರು ಲೈನ್ ತಂತಿ ಬರ್ತದೆ. ಏಳ್ನೂರ ಐವತ್ತು ರೂಪಾಯಿ ಮಾಡ್ಕೊಡ್ತೀನಿ ಸರ್ ಫೈನಲ್ ರೇಟು. ಮೆಶ್ ಬೇಕಂದ್ರೆ ಏಳು ಅಡಿ ಕಂಬಕ್ಕೆ ಐದು ಅಡಿ ಮೆಶ್ ಬರ್ತದೆ, ಮೂರು ಲೈನ್ ತಂತಿ ಬರ್ತದೆ. ಸಾವಿರದ ಇನ್ನೂರ ಐವತ್ತು ರೂಪಾಯಿ ಮಾಡ್ಕೊಡ್ತೀನಿ
ಒಳ್ಳೆ ಹುಡುಗ ಬೆಳೀಲಿ, ಕೆಲಸ ಇಲ್ಲ ಕೆಲಸ ಇಲ್ಲ ಅಂತಾರೆ ಜನ. ಇಪ್ಪತ್ತು ಜನಕ್ಕೆ ಆಳಕ್ಕೆ ಕೆಲಸ ಕೊಟ್ಕೊಂಡು ಬೇರೆ ಬೇರೆ ಊರಿಗೆಲ್ಲ ಹೋಗಿ ಬೆಳೆಯುವಂಥ ಸಾಮರ್ಥ್ಯವನಾಗಿದ್ದಾನೆ.
ಸರ್. ನನ್ನ ಹೆಸರು ಪ್ರಜ್ವಲ್ ಅಂತ, ನಾವಿರೋದು ಚನ್ನಪಟ್ಟಣ ತಾಲೂಕು, ರಾಮನಗರ ಜಿಲ್ಲೆ, ಗುಡ್ಡೆ ತಿಮ್ಮಸಂದ್ರ ಅಂತ ಸರ್. ಇಲ್ಲಿ ವರ್ಕ್ ನಡೆದಿತ್ತು, ಇಲ್ಲಿ ಕಾಲ್ ಮಾಡಿದರು ಬೈರಕ್ನಹಳ್ಳಿ ಹತ್ರ ರಾಜಣ್ಣವ್ರು ಅಂತ. ಬೇಕಾದ್ರೆ ಅವ್ರು ವರ್ಕ್ ನಮ್ಮ ವರ್ಕ್ ಯಾವ ಥರ ಐತೆ ಅಂತ ಕೇಳಿ ನೋಡಿ, ಅವ್ರು ಕೇಳಿ ನೋಡಿ ಸರ್ ಬೇಕಾದರೆ.
ನಮಸ್ಕಾರ ಸರ್. ನಮಸ್ತೆ. ಸರಿಯಪ್ಪ, ಈಗ ವರ್ಕ್ ಮಾಡಿದ್ದೀನಿ ನೀನು, ಎಷ್ಟಡಿ ನಾಟು ಹೊಡೆದಿದ್ದಿ?
ಸರ್ ಎರಡು ಅಡಿ ನಾಟೋಗೈತೆ, ಏಳು ಅಡಿ ಕಂಬ ಇದು, ಎರಡು ಅಡಿ ನಾಟೋಗೈತೆ, ಇನ್ನು ಐದು ಅಡಿ ಮೇಲ್ಗಡೆ ಐತೆ. ಐದು ಅಡಿ ಸರ್, ಏಳು ಅಡಿ ಕಂಬ ಸರ್.
ಕಂಬ ಎಷ್ಟು ಅಡಿದು ಇದು? ಏಳು ಅಡಿ ಕಂಬ. ಎಷ್ಟು ತಂತಿಯ? ಐದು ತಂತಿ ಹಾಕಿದ್ದಿ.
ಸರ್ ಐದು ಲೈನ್ ತಂತಿ ಸರ್.
ಏನು ರೈಟ್ ಹಾಕಿದ್ದಿ?
ಸರ್ ಏಳ್ನೂರೈವತ್ತು ರೂಪಾಯಿಗೆ ಮಾಡಿಕೊಟ್ಟಿದ್ದೀನಿ ಸರ್.
ಏಳ್ನೂರೈವತ್ತು ರೂಪಾಯಿ ಹಾಕಿದ್ದಿ. ಇದೇನೋ ಹತ್ರ ಇತ್ತು ಬಂದು ಮಾಡಿಬಿಟ್ಟಿದ್ದಿ. ಬೇರೆ ಕಡೆ ಹೋದಾಗ ಹೆಂಗೆ ಮಾಡ್ತೀಯಾ?
ಸರ್ ಬೇರೆ ಕಡೆ ಹೋದಾಗೆಲ್ಲ ಸರ್ ಒಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಜಾಸ್ತಿ ಇರ್ತದೆ ಸರ್. ಬೇರೆ ಆಲ್ರೌಂಡ್ ಕರ್ನಾಟಕನೇ ಮಾಡ್ಕೊಡ್ತೀವಿ ಸರ್, ಎಲ್ಲೇ ಇದ್ರೂ.
ಆಲ್ ರೌಂಡ್ ಕರ್ನಾಟಕ ಅಂದರೆ ನೀನು ಇಲ್ಲಿಂದ ಹೋಗೋಕೆ ಅವೆಲ್ಲ ಚಾರ್ಜ್ ಅವೆಲ್ಲ ಹೆಂಗೆ ಮಾಡ್ತೀಯಾ?
ಸರ್ ಎಲ್ಲ ಐತೆ ಸರ್, ನಮ್ಮದೇ ಪ್ರತಿಯೊಂದು ಊಟದ್ದು ನಾಷ್ಟದೆಲ್ಲ ಪ್ರತಿಯೊಂದು ನಮ್ಮದೇ ಖರ್ಚು ಬೀಳ್ತದೆ. ಟ್ರಾನ್ಸ್ಫರ್ ಎಲ್ಲ ಕಲ್ಲು ನಾವೇ ತಂದು ಹಾಕ್ಕೊಡ್ತೀವಿ, ತಂತಿ ನಾವೇ ತಂದು ಹಾಕ್ಕೊಡ್ತೀವಿ ಸರ್.
ಸರಿ ಸರಿ, ಇದಕ್ಕೆಲ್ಲ ಮತ್ತು ಬಿಲ್ಲು ಇದೆಲ್ಲ ಪ್ರೊಜೆಕ್ಟ್ ಮಾಡ್ತೀಯಾ?
ಸರ್ ಬಿಲ್ಲೆಲ್ಲ ಕೊಡ್ತೀವಿ ಸರ್, ಟಾಟಾದೇ ಎಲ್ಲ ಪ್ರತಿಯೊಂದು ಟಾಟಾದೇ ಸರ್ ಹಾಕೋದು.
ಹ್ಞೂ ಸರಿಯಪ್ಪ, ಒಳ್ಳೆ ವರ್ಕ್ ಮಾಡಿದ್ದಿ. ಇನ್ನೂ ಕೆಲವು ಕಡೆ ವರ್ಕ್ಗಳಿವೆ, ನಿಮ್ಗೆ ಕೊಡಿಸ್ತೀನಿ ನಾನು.
ಸರಿ ಸರ್.
ಚೆನ್ನಾಗಿ ಕೆಲಸ ಮಾಡಬೇಕು, ಮತ್ತು ಜನ ಇನ್ನೊಬ್ಬ ನಂಬುವಂಥ ಕೆಲಸ ಮಾಡಬೇಕು, ಮತ್ತು ನಂಬಿಕೆ ಇರಬೇಕು.
ಹಾಂ ಸರ್,
ನಾಳೆ ಏನೇ ಹೆಚ್ಚು ಕಡಿಮೆ ಆದರೆ ನೀನೇ ಬಂದು ತಿರ್ಗಾ ಅವ್ರಿಗೆ ರೀಪ್ಲೇಸ್ ಮಾಡಿ ಕೆಲಸ ಮಾಡ್ತೀನಿ ಅಂತ ಹೇಳ್ಕೊಡ್ಬೇಕು. ಮತ್ತು ನೀನು ತಿರ್ಗಾ ಸುಳ್ಳು ತಟವೆ ಎಲ್ಲ ಏನೂ ಹೇಳ್ಬಾರ್ದು. ಅವ್ರಿಗೆ ಏನು ಹೇಳ್ತಾರೆ ಅದನ್ನು ಕೆಲಸ ಮಾಡಿ ಮುಗಿಸ್ಕೊಡೋದು ನಿನ್ನ ಕರ್ತವ್ಯ. ಎಲ್ಲಿ ಬೇಕಾದ್ರೂ ಕೆಲಸ ಕೊಡ್ತೀನಿ, ನಾನು ಕೊಡ್ತೀನಿ ಕೆಲಸಗಳ, ನೀನು ಮಾಡಪ್ಪ ಒಳ್ಳೇದು. ಇವು ಪಕ್ಕದೂರು ನಮ್ಮೂರವ್ರಿಗೆ ಹತ್ರದವರು, ಇವ್ರು ಎಲ್ಲಿ ಬೇಕಾದ್ರೂ ಬಂದು ಕೆಲಸ ಮಾಡ್ತೀನಿ ಅಂತ ಹೇಳ್ತಾವ್ರೆ.
ಸರಿ ಸರ್.
ಎಷ್ಟು ದೂರ ಬೇಕಾದ್ರೂ ಎಷ್ಟು ಕಿಲೋಮೀಟ್ರ್ ಬೇಕಾದ್ರೂ ಬಂದು ಮಾಡ್ತೀನಿ ಅಂತ ಅವನೇ. ಉಳ್ ಸಣ್ಣ ಹುಡುಗ ಇನ್ನೂ ಬೆಳೆದಿ ಬೆಳೀಲಿ, ಅದನ್ನು ನಾವು ಫೋರ್ಸಸ್ ಮಾಡುವ, ಅದಕ್ಕೆ ನಾನು ಒಳ್ಳೇದು ಬಾಗ್ಲಿ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇದ್ದಾನೆ. ಅದಕ್ಕೆ ನಾನು ಫೋರ್ಸಸ್ ಮಾಡ್ತೀನಿ ಸರ್. ಓ ಒಳ್ಳೆ ಕೆಲಸ ಮಾಡಿದ್ದಾನೆ ಸರ್. ಈಗ ನಾನು ನೋಡಿದೆ ಒಂದು ಕಂಬನೂ ಅಳ್ಳಾಡೋದಿಲ್ಲ, ಮತ್ತು ತಂತಿನೂ ಕರೆಕ್ಟಾಗಿ ಟೈಟ್ ಹೊಡೆದಿದ್ದಾರೆ. ನಾನು ಕಂಬ ಅಳ್ಳಾಡಿಸಿ ನೋಡಿದೆ ಮಾತ್ರ ಎಲ್ಲ ಬಿಗಿಯಾಗಿದೆ ಕಂಬ ಎಲ್ಲ. ಮಾಡ್ಬೋದು, ನೀವು ಕೊಡ್ಬೋದು ಸರ್ ಕೆಲಸನ ಇವನಿಗೆ. ನಾನು ನಮ್ಮ ಕೆಲಸ ಕೊಟ್ಟು ಚೆನ್ನಾಗಿ ಮಾಡಿದ್ದಾನೆ ವರ್ಕ್, ಚೆನ್ನಾಗಿ ನೋಡಿದೆ ಈಗ ನಾನು. ಅವನು ಅವ್ನ ಊರ ಕಡೆ ಹೋದ್ಮೇಲೆ ಎಲ್ಲನೂ ನಾನು ನೋಡಿದ್ದೀನಿ. ಇವಾಗ ಚೆನ್ನಾಗಿ ಮಾಡಿ ವರ್ಕ್ ಮಾಡಿದ್ದಾನೆ. ಅದಕ್ಕೆ ನಾನು ಹೇಳ್ತಾ ಇರೋದು, ಈ ವರ್ಕ್ ಮಾಡಿ ಕೊಡ್ತೀನಿ, ಕೊಡ್ಬೋದು, ಬೇರೆ ಕಡೆ ಕೊಡಿಸ್ತೀನಿ ಅಂತ ಹೇಳ್ತಾ ಇದ್ದೀನಿ.
ಸರ್ ಅವರೇ ಸರ್ ಫೋನ್ ಹಾಕಿದ್ರು, ಬಾಪ ನಮ್ದು ಇಷ್ಟು ಎಕರೆ ಐತೆ ಜಮೀನು ಹಾಕ್ಕೊಡ್ಬೇಕು ಅಂತ. ಸರ್ ನಾವು ಅಡ್ವಾನ್ಸ್ ಕೇಳಿಲ್ಲ, ಏನು ಕೇಳಿಲ್ಲ. ಫ್ಲಾಟ್ ಹತ್ರ ಹೋಗಿ ಅಳತೆ ಹಾಕಿ ಅವ್ರದ್ದು ಎಷ್ಟೈತೆ ಜಮೀನು ಅಂತ ಅಳತೆ ಹಾಕ್ಬಿಟ್ಟೆ ಸರ್ ಅಡ್ವಾನ್ಸ್ ಕೇಳ್ಕೊ ಬಂದಿದ್ದು. ಅವ್ರು ರೈಟ್ ಒಪ್ಪಿಗೆ ಹಾಕಾದ್ಮೇಲೆ ರೈಟ್ ಒಪ್ಪಿಗೆ ಅಂತ ಕೇಳಾದ್ಮೇಲೆ ಅವ್ರು ಅಡ್ವಾನ್ಸ್ ಕೊಟ್ಟಿದ್ದು ಸರ್. ಬೇಕಾದ್ರೆ ಟೂ ಡೇಸಲ್ಲಿ ಕೆಲಸ ಮುಗಿಸ್ಕೊಟ್ಟಿದ್ದು. ಕೆಲಸ ಯಾವ ಥರ ಐತೆ ನೋಡಿ ಸರ್. ಬೇಕಂದರೆ ಮೆಶ್ ವರ್ಕ್ ಮಾಡ್ಕೊಡ್ತೀನಿ, ತಂತಿ ಬೇಕಂದ್ರೆ ತಂತಿ ವರ್ಕ್ ಮಾಡ್ಕೊಡ್ತೀನಿ, ವಾಲ್ ಕಾಂಪೌಂಡ್ ಬೇಕಂದ್ರೆ ವಾಲ್ ಕಾಂಪೌಂಡ್ ಮಾಡ್ಕೊಂಡ್ರೆ ಮಾಡ್ಕೊಡ್ತೀವಿ
ಸರಿಯಪ್ಪ, ಮೆಸ್ ಹಾಕ್ತಿ, ಎಷ್ಟಡಿ ಹಾಕ್ತಿ ಮೆಸ್ಸು?
ಸರ್. ಅದು ಏಳು ಅಡಿ ಕಂಬಕ್ಕೆ ಐದು ಅಡಿ ಮೆಶ್ ಬರ್ತದೆ, ಏಳು ಅಡಿ ಒಳಗಡೆ ಹೋಗ್ತದೆ.
ಹ್ಞೂ
ಎಂಟು ಅಡಿ ಕಂಬಕ್ಕೆ ಆರು ಅಡಿ ಮ್ಯಾಕ್ ಬರ್ತದೆ, ಎರಡು ಅಡಿ ಒಳಗಡೆ ಹೋಗ್ತದೆ ಸರ್.
ಸರಿ, ಹೌದು. ಆಮೇಲೆ ಏನು ರೈಟ್ ಮಾಡ್ತೀಯಾ?
ಸರ್ ಮೆಶ್ ಆದರೆ ಸಾವಿರದ ಇನ್ನೂರೈವತ್ತು ರೂಪಾಯಿ ಮಾಡ್ತೀನಿ ಸರ್ ಏಳು ಅಡಿ ಕಂಬಕ್ಕಾದರೆ. ಎಂಟು ಅಡಿ ಕಂಬಕ್ಕಾದರೆ ಸಾವಿರದ ಮುನ್ನೂರೈವತ್ತು ರೂಪಾಯಿ ಮಾಡ್ಕೊಡ್ತೀನಿ ಸರ್.
ಜಾಸ್ತಿ ಆಗಲಿಲ್ವಾ? ಬೇರೆ ಕಾಂಪಿಟೇಷನ್ ಮಾಡ್ತಾರೆ, ಅವಾಗ ಡಿಫ್ರೆನ್ಸ್ ಹೇಗೆ?
ಸರ್ ಒಂದು ಐವತ್ತು ರೂಪಾಯಿ ಒಂದು ಇಪ್ಪತ್ತು ರೂಪಾಯಿ ಕಡಿಮೆ ಮಾಡಿಕೊಡ್ತೀನಿ ಸರ್.
ಸರಿ, ಮೆಸ್ ಹಾಕಿದಾಗ ಎಷ್ಟು ಲೈನ್ ತಂತಿ ಹಾಕ್ತೀಯಾ?
ಸರ್ ಮೆಶ್ ಹಾಕ್ದಾಗ ಸರ್ ಏಳು ಅಡಿ ಕಂಬಕ್ಕೆ ಮೂರು ಲೈನ್ ಹಾಕ್ಕೊಡ್ತೀನಿ. ಎಂಟು ಅಡಿ ಕಂಬ ಆರು ಅಡಿ ಮೆಶ್ ಬರ್ತದೆ, ನಾಲ್ಕು ಲೈನ್ ತಂತಿ ಹಾಕ್ಕೊಡ್ತೀನಿ ಸರ್ ಅದಕ್ಕೆ.
ನಾಲ್ಕು ಲೈನ್ ತಂತಿ ಹಾಕ್ತೀಯಾ? ಎಲ್ಲಾರ ವರ್ಕ್ ಮಾಡಿದ್ಯಾ ಮೊದಲು?
ಸರ್ ಮಧುಗಿರಿ, ಶಿರಾ, ಹಾಸನ, ಈ ಕಡೆ ಮೈಸೂರು, ಈ ಕಡೆ ಬೆಂಗಳೂರು, ಈ ಕಡೆ ಎಲ್ಲ ಸೈಡೆಲ್ಲ ಮಾಡಿಕೊಟ್ಟಿದ್ದೀವಿ ಸರ್.
ಹ್ಞೂ ಸರಿ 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 ಅಪ್ಪ, ಒಳ್ಳೇದು. ಮೆಸ್ಸಿನ ಥರ ಬಿಟ್ಟರೆ ಬೇರೆದು ಇನ್ನೊಂದು ಬೇರೆ ವರ್ಕ್ ಮಾಡ್ಕೊಡ್ತೀಯ?
ಸರ್ ವಾಲ್ ಕಾಂಪೌಂಡ್ ಬಂದೈತಲ್ಲ ಸರ್, ಈಗ ವಾಲ್ ಕಾಂಪೌಂಡ್ ಬೇಕಾದ್ರೆ ಮಾಡ್ಕೊಡ್ತೀನಿ. ಸಿಮೆಂಟ್ ಪೋಲ್ದು ಬೇಕಂದ್ರೆ ಸಿಮೆಂಟ್ ಪೋಲ್ದು ಮಾಡಿಕೊಡ್ತೀನಿ
ಹೋ ಹೋ ಸರಿ ಸರಿ. ಕಲ್ಲು ಎಲ್ಲಿಂದ ತರಿಸ್ತಪ್ಪ ಇದು ಕಲ್ಲಿಗ? ಹೇಳದ್ದು ಮೂರೇ ದಿವ್ಸಕ್ಕೆ ಕಲ್ಲು ಬಂತಲ್ಲ, ನೀ ಎಲ್ಲಿಂದ ತರಿಸ್ದೆ?
ಸರ್. ನಾವು ಕೋಲಾರದಿಂದ ಸರ್ ತರಿಸಿದ್ದು, ಟೇಕಲ್ಲಿಂದ
ಕೋಲಾರದಿಂದ ತರಿಸ್ದೆ. ಬೇರೆ ಕಡೆ ಕೆಲಸ ನಡೆದಿರೋದು ಕ್ವಾಲಿಟಿ ನೋಡಿದೆ, ಸ್ವಲ್ಪ ಕಲ್ಲು ಇಷ್ಟು ಶಿಸ್ತಾಗಿರಲಿಲ್ಲ, ಇದು ಕಲ್ಲು ಚೆನ್ನಾಗಿದೆ.
ಸರ್. ಹಾಂ
ಸರಿ, ಈಗ ಎಷ್ಟು ಅಲ್ಲಿಂದ ಮಾಡೋದು ಹೆಂಗೆ, ತರೋದು ಹೆಂಗೆ ನಿನಗೆ? ಯಾರು ಡೀಲರು, ಹೆಂಗೆ ತಂದು ಕೊಡ್ತಾರೆ, ನೀನೇ ತರಿಸ್ತೀಯಾ?
ಸರ್ ನಮಗೆ ಒಂದು ನಂಬರ್ ಐತೆ ಸರ್ ಕೋಲಾರದಿಂದ, ಅವ್ರ ಕಡೆಯಿಂದ ಕಾಂಟ್ಯಾಕ್ಟ್ ಮಾಡಿ ಸರ್ ಕಲ್ಲು ತರ್ಸಾಕ್ತೀವಿ ಸರ್.
ಹ್ಞೂ ಸರಿ ಸರಿ.
ಏನಂದರೆ ಕ್ವಾಲಿಟಿ ಅಂದರೆ ಸರ್ ಇವು ಹಸಿ ಕಲ್ಲು ಸರ್, ಆರು ನಾಲ್ಕು ಬರ್ತದೆ ಕಲ್ಲಿದು.
ಹ್ಞೂ
ಬೇಕಾದ್ರೆ ನಿಮಗೆ ಆರು ಆರು ಬೇಕು ಅಂದ್ರೆ ತರಿಸ್ಕೊಡ್ತೀವಿ.
ಹ್ಞೂ
ನಿಮ್ಗೆ ಯಾವ ಥರ ಕ್ವಾಲಿಟಿ ಬೇಕೋ ಆ ಥರ ತಂದು ತರಿಸ್ಕೊಡ್ತೀವಿ ಸರ್. ಏನಂದರೆ ಕಲ್ಲು ಕ್ವಾಲಿಟಿ ಇಲ್ಲ ಅಂದಮೇಲೆ ಸುಟ್ಕಲ್ಲು ಇರ್ತದೆ ಸರ್, ಸುಟ್ಕಲ್ಲು ಹಾಕಲ್ಲ ನಾವು, ಹಸಿ ಕಲ್ಲೇ ಹಾಕೋದು.
ಅದೇ ನಾ ಬೇರೆ ಕಡೆ ನೋಡಿದೆ, ಕಲ್ಲೊಂದು ಸ್ವಲ್ಪ ಫಿನಿಶಿಂಗ್ ಕಾಣ್ತಿರ್ಲಿಲ್ಲ.
ಹಾಂ ಸರ್.
ಇದು ಫಿನಿಶಿಂಗು ಮತ್ತು ಲೈನು ಕರೆಕ್ಟಾಗಿದೆ ಎಲ್ಲ, ಹೈಟ್ ಗೀಟ್ ಎಲ್ಲ.
ಹಾಂ ಸರ್. ಸರ್ ಇದೇನಂದರೆ ಹಸಿ ಕಲ್ಲಲ್ವಾ, ಅದಕ್ಕೆ ಸರ್ ಶಿಸ್ತು ಅಂದರೆ ಶಿಸ್ತಾಗಿರ್ತವೆ ಸರ್ ಕಲ್ಲು
ಸರಿ ಸರಿ ಸರಿ. ಅಂತಿ ಏನು ಗೇಜ್ ಹಾಕೊಡ್ತೀಯಪ್ಪ ಇದು ನೀನು?
ಸರ್. ಸರ್ ಇದು ಫೋರ್ಟೀನ್ ಬೈ ಫೋರ್ಟೀನ್ ಹಾಕ್ಕೊಡ್ತೀನಿ ಸರ್ ಟಾಟಾ
ಅದು ಗೇಜಲ್ಲಿ ಡಿಫ್ರೆನ್ಸ್ ಇರ್ತದೆ, ಯಾರೋ ಒಬ್ಬ ಜಾಸ್ತಿ ಇದು ಹಾಕೊಡು ಅಂತ ಕೇಳ್ತಾನೆ, ಆಗ ರೈಟ್ ಏನು ಡಿಫ್ರೆನ್ಸ್ ಮಾಡ್ತೀರಿ?
ಸರ್. ಸರ್ ರೇಟು ಒಂದು ಇಪ್ಪತ್ತು ರೂಪಾಯಿ ಜಾಸ್ತಿ ಐತೆ ಸರ್ ಅಷ್ಟೇ.
ಅದನ್ನೇ ನಾನು ಕೇಳ್ತಾರೆ. ಮೆಸ್ಸು ಗೇಜ್ ಕೇಳ್ತಾನಾಗ ಒಬ್ಬರು ಸಣ್ಣ ಮೆಸ್ ಹಾಕ್ಬಿಟ್ಟು ನಾವು ಅದೇ ಮೆಸ್ ಹಾಕಿದ್ದೀವಿ ಅಂತಾರೆ, ಗೊತ್ತಾಗಲ್ತು ರೈತರಿಗೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಅವಾಗ ಏನು ಮಾಡ್ತೀಯ ನೀನು? ಅದೆಲ್ಲ ಕೇಳಿದಾಗ ನೀನು
ಸರ್ ಏನಂದರೆ ನಾವು ಗೇಜ್ಗೆ ಹಾಕೋ ರೇಟ್ ಹೇಳಿದ್ದೀನಿ ಸರ್, ನಾವು ಗೇಜ್ ಹಾಕೋದು.
ಹ್ಞೂ
ಅವ್ರಿಗೆ ಇನ್ನೂ ಒಂದು ಸ್ವಲ್ಪ ಕ್ವಾಲಿಟಿ ಬೇಕಂದರೆ ಒಂದು ಇಪ್ಪತ್ತು ರೂಪಾಯಿ ಸ್ಯಾನ್ ಆಗ್ತದೆ ಸರ್, ಹಾಕ್ಕೊಡ್ತೀನಿ ಸರ್.
ಅದೇ ಅದನ್ನೆಲ್ಲ ಕ್ವಾಲಿಟಿ ಕೇಳೇ ಕೇಳ್ತಾರೆ ಕೆಲವರು, ಗೊತ್ತಿರೋರು.
ಹಾಂ ಸರ್.
ಗೊತ್ತಿಲ್ದಿರೋರು ಏನು ಮಾಡ್ತಾರೆ, ಹಾಕ್ಬಿಟ್ಟು ಹೊಂಟೋಗಪ್ಪ ಅಂತ ಹೇಳ್ಬಿಟ್ಟಿರ್ತಾರೆ.
ಹಾಂ ಸರ್.
ಅದನ್ನೆಲ್ಲ ಕರೆಕ್ಟಾಗಿ ಮಾಡ್ಕೊಂಡು ಮಾತಾಡಬೇಕು.
ಹಾಂ ಸರ್.
ಮತ್ತು ಇದನ್ನು ಏನೇನು ಗೇಜು, ಯಾವ್ಯಾವ ತಂತಿ, ಯಾವ್ಯಾವುದು ಕರೆಕ್ಟಾಗಿ ಇದು ಮಾಡಬೇಕು.
ಸರ್ ತಿಳಿಸಿ ಸರ್, ಅವರು ನಂಬರ್ ಫೋನ್ ಕನೆಕ್ಟ್ ಮಾಡ್ತಾರಲ್ಲ, ತಿಳಿಸ್ಕೊಡ್ತೀವಿ ನಾವು, ಇದೇ ರೇಟ್ಗೆ ಮಾಡಿಕೊಡ್ತೀವಿ, ಇದೇ ಈ ಥರ ತಂತಿ ಹಾಕ್ಕೊಡ್ತೀವಿ ಅಂತ
ಹ್ಞೂ ಸರಿ ಸರಿ. ಕೊನೆಯದಾಗಿ ತಂತಿಗೆ ಏನು ರೈಟು, ಐದು ಅಡಿ ಹಾಕ ಐದು ಲೆಂತ್ ಹಾಕೋರು ಎಷ್ಟು ರೈಟು, ಮೆಸ್ಸು ಐದು ಅಡಿ ಎಂಟು ಅಡಿ ಏಳು ಅಡಿ ಹಾಕೋರು ಏನು ರೈಟು, ಇದನ್ನು ಮೊದಲು ತಿಳುವಳಿಕೆ ಮಾಡಿದ್ರು ಮಾಡು ಕರೆಕ್ಟಾಗಿ.
ಸರ್. ಸರ್ ಏಳು ಅಡಿ ಕಂಬ ಬರ್ತದೆ, ಒಳಗಡೆ ಎರಡು ಅಡಿ ಹೋಗ್ತದೆ, ಮೇಲ್ಗಡೆ ಐದು ಅಡಿ ಉಳ್ಕೊತದೆ ಸರ್. ಅದಕ್ಕೆ ಆರು ಲೈನ್ ತಂತಿ ಬರ್ತದೆ. ಏಳ್ನೂರೈವತ್ತು ರೂಪಾಯಿ ಮಾಡ್ಕೊಡ್ತೀನಿ ಸರ್ ಫೈನಲ್ ರೇಟು. ಮೆಶ್ ಬೇಕಂದರೆ ಏಳು ಅಡಿ ಕಂಬಕ್ಕೆ ಐದು ಅಡಿ ಮೆಶ್ ಬರ್ತದೆ, ಮೂರು ಲೈನ್ ತಂತಿ ಬರ್ತದೆ, ಸಾವಿರದ ಇನ್ನೂರೈವತ್ತು ರೂಪಾಯಿ ಮಾಡ್ಕೊಡ್ತೀನಿ.
ಹ್ಞೂ
ಚಾನಲ್ ಕಡೆಯಿಂದ ಬಂದರೆ ಕಡಿಮೆ ರೇಟಿಗೆ ಮಾಡ್ಕೊಡ್ತೀನಿ ಸರ್. ಬೇಕಾದರೆ ಮೆಶ್ ಆದರೆ ಸಾವಿರದ ಇನ್ನೂರೈವತ್ತು ರೂಪಾಯಿ ಮಾಡ್ಕೊಡ್ತೀನಿ. ಎಂಟು ಅಡಿ ಪೋಲ್ಗೆ ಎರಡು ಅಡಿ ಒಳಗಡೆ ಹೋಗ್ತದೆ, ಮೇಲ್ಗಡೆ ಆರು ಅಡಿ ಇರ್ತದೆ. ಬೇಕಾದ್ರೆ ಮುನ್ನೂರೈವತ್ತು ರೂಪಾಯಿ ಮಾಡ್ತಾವ್ರೆ ಸರ್. ಸಾವಿರದ ಇನ್ನೂರೈವತ್ತು ರೂಪಾಯಿ ಅದೇ ರೇಟ್ ಮಾಡ್ಕೊಡ್ತೀನಿ ಸರ್ ನಾನು.
ಹುಡುಗ ಬೆಳಿ ಹುಡುಗ ಬೆಳೀತಾ ಇದ್ದಾನೆ, ಕೆಲಸಗಳು ಕೊಡಿ, ಒಳ್ಳೆ ಹುಡುಗ ಬೆಳೀಲಿ. ಕೆಲಸ ಇಲ್ಲ ಕೆಲಸ ಇಲ್ಲ ಅಂತಾರೆ ಜನ. ಇಪ್ಪತ್ತು ಜನಕ್ಕೆ ಆಳಿಗೆ ಕೆಲಸ ಕೊಟ್ಕೊಂಡು ಬೇರೆ ಬೇರೆ ಊರಿಗೆಲ್ಲ ಹೋಗಿ ತನ್ನ ಸಾ ಸ್ವಾರ್ಥದಿಂದ ಬೆಳೆಯುವಂಥ ಸಾಮರ್ಥ್ಯವನಾಗಿದ್ದಾನೆ. ಅವನಿಗೆ ಜನ ಫೋರ್ಸಸ್ ಕೊಟ್ಟರೆ ಇನ್ನೂ ಬೆಳೆಯುವಂಥ ಶಕ್ತಿ ಇರ್ತದೆ. ಮತ್ತು ಈ ಫೋನ್ ನಂಬರ್ಗಳು ಇರ್ತವೆ, ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ. ಇಲ್ಲೇ ಒಂದು ಸ್ವಲ್ಪ ಮಿಸ್ ಆದ್ರೂ ತಿರ್ಗಿ ಇನ್ನೊಂದು ಸ್ವಲ್ಪ ಟ್ರೈ ಮಾಡಿ, ಬಿಸಿ ಬಂದರೆ ಆ ನಂಬರ್ ಕಾಂಟ್ಯಾಕ್ಟ್ ಮಾಡಿದ್ರೆ ಅವನು ಸಿಗ್ತಾನೆ. ಇಲ್ಲ ನಾವು ಇನ್ನೊಂದು ನಂಬರ್ ಕೊಟ್ಟಿರ್ತೀವಿ, ಅದಕ್ಕಾದ್ರು ಕಾಂಟ್ಯಾಕ್ಟ್ ಮಾಡಿ ಮಾಡಿ ಇದು ಮಾಡಿ. ಒಳ್ಳೇದಾಗಲಿ ಹುಡುಗನಿಗೆ. ಧನ್ಯವಾದ.